ಬಿಟ್ಟಂಗೆ ಇವಳು ತಗೊಂಡ್ಬಿಟ್ಟಂಗೆ.
ಏ, ಬಾರ ಬೇಗ.
ಏ, ತಿನ್ಲಿ ಬಿಡು. ನಾನು ಮೂರು ಎಕ್ಸ್ಟ್ರಾ ಉಳ್ಕೊಂಡು ತಿನ್ಕೊಂಬಿಡ್ತೀನಿ. ಡಮಲ್ ಡಿಮಲ್ ಡುಕ್ಕ ಎಲ್ಲ ತಿಂದು ಪಕ್ಕ.
Hello, good evening, welcome or welcome back to ನನ್ನ ಒಂದು YouTube channel, Ammuraddi YouTube channel. ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಒಂದು ಹೊಸ ಒಂದು ಲಾಗ್ ಜೊತೆಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ಒಂದು ಹೊಸದಾಗಿ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡಿದ್ದೀರಾ ಅಲ್ವಾ? ಎಸ್ ಗೈಸ್, ಇವತ್ತು ಒಂದು ಚಾಲೆಂಜ್ ಮಾಡಿದ್ದೀನಿ. ಆ ಚಾಲೆಂಜ್ ಯಾವುದಪ್ಪ ಅಂತಂದರೆ, ಸೊ ಪಾನಿಪುರಿ ಚಾಲೆಂಜ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ತುಂಬಾ ಚೆನ್ನಾಗಿರುತ್ತೆ, ಮಸ್ತ್ ಮಜಾ ಮಾಡ್ತೀರಾ, ಮಸ್ತಿ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತೀರ. ಸೊ ಎಂಡ್ ತನಕ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಪ್ರೀತಿನ ಹೇಗೆ ತೋರಿಸ್ಬೇಕು ಅಂತಂದರೆ ಒಂದು ಲೈಕು, ಕಮೆಂಟು, ಶೇರು ಇದ್ರ ಮೂಲಕ ತೋರಿಸಿದ್ರೆ ಸಾಕು ನನಗೆ, ಆಯಿತಾ? ಸೊ ಬನ್ನಿ ಇವಾಗ ಫಸ್ಟು ಚಾಲೆಂಜು ನಮ್ಮ ಮಮ್ಮಿಗೆ ಕೊಡೋಣ. ಹಾಂ, ಫಸ್ಟ್ ನಮ್ಮ ಮಮ್ಮಿಗೆ ಚಾಲೆಂಜ್ ಮಾಡೋಣ, ಲಾಸ್ಟ್ ನಾನು ಚಾಲೆಂಜ್ ಮಾಡ್ತೀನಿ, ಓಕೆನಾ? ಸೊ ಫಸ್ಟು ನಮ್ಮ ಮಮ್ಮಿಗೆ ಚಾಲೆಂಜ್ ಕೊಟ್ಬಿಡೋಣ, ಬನ್ನಿ ಹೋಗೋಣ. ಸೊ ಈ ಇದರಲ್ಲಿ ನಾನು 2 ನಿಮಿಷಗಳ ಕಾಲ ಕೊಡ್ತಾಯಿದ್ದೀನಿ. ಸೊ 2 ನಿಮಿಷದಲ್ಲಿ ಒಂದು 30 ಪುರಿ ತಿನ್ನೋಕ್ಕಾಗುತ್ತಾ? ಹಾಂ, ಬೇಡ. ಸೊ 2 ನಿಮಿಷದಲ್ಲಿ 15 ಪೂರಿನ ತಿನ್ನಬೇಕು, ಓಕೆನಾ? ಸೊ ಇದೇ ಚಾಲೆಂಜು. ಸೊ 2 ನಿಮಿಷದಲ್ಲಿ 15 ಪೂರಿ ತಿಂತಾರೋ ತಿನ್ನಲ್ವಾ ಅಂತ ನೋಡೋಣ. ಅದಕ್ಕೆ 500, ಸೊ ಯಾರು ವಿನ್ ಆಗ್ತಾರೋ ಅವರಿಗೆ 500 ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. <laughs> ಯಾರು ಗೆಲ್ತಾರೋ ನೋಡೋಣ, ಓಕೆನಾ? ಬನ್ನಿ ಹೋಗೋಣ, let's go. ನಮ್ಮ ಮಮ್ಮಿ ಎಣಿಸ್ಕೊಂತೈತೆ. ರೆಡಿನಾ? ಹಾಂ, 1 ನಿಮಿಷದಲ್ಲಿ 15 ಪೂರಿ ತಿನ್ನೋಕ್ಕಾಗಲ್ಲಂತೆ, 2 ನಿಮಿಷ ಕೊಡೋಣ, ಆಯಿತಾ? ಸೊ 2 ನಿಮಿಷ ಮಮ್ಮಿ, 2 ನಿಮಿಷದಲ್ಲಿ ತಿಂದು ಖಾಲಿ ಮಾಡಬೇಕು, ಓಕೆನಾ? ಟೈಮಿಂಗ್ ಹಚ್ತೀನಿ, ಹೇಳ್ತೀನಿ ಕೇಳಿಸ್ಕ. ಏನು ಗೊತ್ತಾ, ನಿನ್ನ ಸ್ಟ್ರಾಟಜಿ ನೀನು ಹೆಂಗೆ ಮಾಡ್ತೀಯೋ ಅದು ನಿಂಗೆ ಬಿಟ್ಟಿದ್ದು. ಫಸ್ಟ್ ಪಲ್ಯ ಹಾಕ್ಕೊಂಡು ಎಲ್ಲದಕ್ಕೂ ಹಾಕೊಂಡು ಇಟ್ಕೊಂತೀಯ ಅಥವಾ ಹಾಕೊಂಡು ಹಾಕೊಂಡು ತಿಂತೀಯೋ ನಿನ್ನ ಸ್ಟ್ರಾಟಜಿ. ಬಟ್ 2 ನಿಮಿಷದಲ್ಲಿ 15 ಪೂರಿನ ತಿನ್ಬೇಕು, ಓಕೆನಾ? ಇಲ್ಲಿ ಸ್ಟಾಪ್ ವಾಚ್ ರೆಡಿ ಇದೆ, ಓಕೆ? ಸ್ಟಾರ್ಟ್ ಮಾಡ್ತೀಯಾ?
ಓಕೆ.
ಹಾಂ.
ಚಾಲೆಂಜ್.
ಹಾಂ, ಸ್ಟಾರ್ಟ್ ಮಾಡಲಾ? 3, 2, 1, ಸ್ಟಾರ್ಟ್. ಓಯ್, ಫ್ಲ್ಯಾಶ್ ಕಾಣಿಸ್ತಾ ಇಲ್ಲ ಗಾಯ್ಸ್.
26 second, 2 minutes ಕೊಟ್ಟಿದ್ದೀನಿ. ಅಯ್ಯೋ, 2 ನಿಮಿಷ ಕೊಡಬಾರ್ದಿತ್ತೇನಪ್ಪ ನಾನು, ಒಂದೇ ನಿಮಿಷ ಕೊಡಬೇಕಿತ್ತು. ಅಯ್ಯಯ್ಯೋ, time is running. ತಪ್ಪು ಮಾಡಿಬಿಟ್ನೆ. 2 ನಿಮಿಷ ಕೊಟ್ಟು ತಪ್ಪು ಮಾಡಿದೆ. ಆರಾಮಾಗಿ ತಿಂತಾರೆ ಇವ್ರೀಗ. ಸೊ ನಾನು ಫಸ್ಟಿಗೆ ಆ್ಯಕ್ಚುಲಿ 1 ನಿಮಿಷ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಆಗಲ್ವೇನೋ ಅಂದ್ಕೊಂಡು ಕೈಯಲ್ಲಿ ಹಾಕೊಂಡು ಹಾಕೊಂಡು ತಿಂತೈತೆ ನಮ್ಮ ಮಮ್ಮಿ. ಓಕೆ, ತಿನ್ನು ತಿನ್ನು. 1 ನಿಮಿಷ ಆಯಿತು. 1 ನಿಮಿಷ is over. Next ಪಲ್ಯನೂ ಹಾಕ್ಕೋಬೇಕು. 1 ನಿಮಿಷ 20 ಸೆಕೆಂಡ್ ಆಯಿತು. 2 ನಿಮಿಷ ಮಾತ್ರ ಕಾಲಾವಕಾಶ ಇರೋದು. 1 ನಿಮಿಷ 35 ಸೆಕೆಂಡ್ ಆಯಿತು. ಆಮೇಲೆ ಅಕ್ಷು ಬಾಗ್ಲು ಹಾಕದ್ನ. 1 ನಿಮಿಷ 45 ಸೆಕೆಂಡು.
ಏ.
1 ನಿಮಿಷ ಅಕ್ಷು. 1 ನಿಮಿಷ 50 ಸೆಕೆಂಡ್ ಆಯಿತು. ಇನ್ನು 4 ಸೆಕೆಂಡ್ ಐತೆ. ಪಾಸ್. ಆಯ್ತು ಆಯ್ತು ಆಯ್ತು, ಮುಗಿಸು. ಕರೆಕ್ಟ್ 2 ನಿಮಿಷ ಕೊಟ್ಟಿದ್ದೆ. ದಾ.
ಹ್ಞೂ.
ಆಗಲಿಲ್ಲಲ್ಲ. 2 ನಿಮಿಷದಾಗ 15 ತಿನ್ಬೇಕಿತ್ತು, ತಿನ್ನೋಕ್ಕಾಗಲಿಲ್ಲ ನಿನಗೆ.
ಬಾ ತಿನ್ಬಾಪ, ನಿಂದಿರು. ಒಂದು ಮೂರು ತಿನ್ಕೊಂತಿನ್ನ.
ಸೊ ಬಟ್ ಸೋತೆ ನೀನು, 2 ನಿಮಿಷ ಆಗಲಿಲ್ಲ ಗೈಸ್.
ಹ್ಞೂ.
ಸೊ 2 ನಿಮಿಷ.
ನಿಯತ್ತಾಗ ಒಪ್ಕೋತೀವಿ ನಾವು ಸೋತ್ವಿ ಅಂತ. ನನ್ನ ಮಗ ಚಾಲೆಂಜ್ ಮಾಡ್ತಾನೆ, ನಾ ಚಾಲೆಂಜ್ ಮಾಡಿದ್ದು ನನ್ನ ಮಗ ಅಕ್ಸೆಪ್ಟ್ ಮಾಡ್ತಾನೆ.
ಸರಿ, ನೆಕ್ಸ್ಟು ನಮ್ಮ ಅಣ್ಣ ರಿಸೆಟ್.
ನನ್ನ ಮಗ ಗೆದ್ದೇ ಗೆಲ್ತಾನಂತ ನಂಗೆ ಕಾನ್ಫಿಡೆನ್ಸ್ ಐತಿ.
ಹಾಂ
ಗೆಲ್ಲಿಸು ಮಗ.
ಹ್ಞೂ, ಸರಿ ಆಯಿತು, ನೋಡಂತ.
ತಡಿ, ನಾನು ಮೂರು ಎಕ್ಸ್ಟ್ರಾ ಉಳ್ಕೊಂಡು ತಿನ್ಕೊಂಬಿಡ್ತೀನಿ.
ನೆಕ್ಸ್ಟ್ ನಮ್ಮ ಅಣ್ಣ ಚಾಲೆಂಜ್ ಮಾಡ್ತಾನೆ. ರೆಡಿನಾ? ರೆಡಿನಾ?
ಹ್ಞೂ.
ಈಗ 15 ಎಣಿಸ್ಕಂತೀಯ, ನಂಬಿಕೆ ಐತೆ?
ನಂಬಿಕೆ ಐತಿ.
Thank you, thank you, brother. Thank you so much. Thank you.
ಸರಿ ಆಯಿತು. ಸೊ 2 ನಿಮಿಷ ನೀರು ತಿಂತೀಯ 2 ನಿಮಿಷದಾಗ?
ಇಲ್ಲಿಡ ಅದನ್ನ, ಇಲ್ಲಿಡ ಅದನ್ನ. ಎಷ್ಟು ಸಾಧ್ಯನೋ ಅಷ್ಟು ತಿನ್ನಕ್ಕೆ ಟ್ರೈ ಮಾಡ್ತೀನಿ, ತಗೊಲಾ?
ಇರಪ್ಪ ಒಂದು ನಿಮಿಷ. ಸೊ ಇವನು 2 ನಿಮಿಷ ಟೈಮ್ ಇರ್ತೈತಿ, ನೀ ಹೆಂಗಾರು ತಿನ್ಬೋದು, ನಿನ್ನ ಚಾಯ್ಸ್.
ಹ್ಞೂ
ಇದನ್ನ ಹಾಕೊಂಡು ತಿಂತೀಯೋ ಹೆಂಗೆ ತಿಂತೀಯೋ ನಿನಗೆ ಬಿಟ್ಟಿದ್ದು, ಓಕೆನಾ?
ಹ್ಞೂ ಹ್ಞೂ.
ಸೊ ಅಯ್ಯೋ, ಇದೇನಿದು ಆಫ್ ಆಗ್ತದೆ ಪದೇ ಪದೇ. ಸೊ ನಿನ್ನ ಟೈಮು ಸ್ಟಾರ್ಟ್ ಈಗ.
ಏ ಬಾರ ಬೇಗ.
ಸ್ಪೂನ್ ಸರಿ ಆಗಲ್ಲ. ಓ.
ಸೊ ನಮ್ಮ ಮಮ್ಮಿ ಎಷ್ಟು 12 ತಿಂತು.
ಒಳಗೆ ಬಿಡ್ತೀವಿ.
ಇವನೇ ಪುಡಿ ಪುಡಿ ಮಾಡ್ತಾನಪ್ಪ ಇವನು. ಪೂರ್ತಿಯಾಗಿ ತಿನ್ಬೇಕು. ನಮ್ಮ ಮಮ್ಮಿ ಎಷ್ಟು ಚೆನ್ನಾಗಿ ತಿಂತು ನೋಡು. ನಮ್ಮ ಮಮ್ಮಿ ಏನೋ ಮೆಲ್ಲಗೆ ಮಾತಾಡಕತ್ತ, ಜೋರಾಗಾರ ಮಾತಾಡತ್ಲಾಗ ಹೋಗ್ಲಿ. ಅಯ್ಯಪ್ಪ, ಒಂದು ಒಂದು ಪುರಿನ ಅರ್ಧ ಮಾಡ್ಬಿಟ್ಟ ಅವನು, ಅದ್ರೊಳಗಡೆ ಬಿದ್ದೈತದು. ಒಂದು ನಿಮಿಷ ಆಯಿತು, ಇನ್ನು ಒಂದು ನಿಮಿಷ ಬಾಕಿ.
ಪಾನಿ.
ತಿಂತಾನ್ ಬಿಡು ಅಷ್ಟ್ರಾಗೆ. ಇನ್ನೂ ಐತದ್ರಾಗ ಪಾನಿ ಐತೆ, ಪಾನಿ ತಿನ್ನು. 1 ನಿಮಿಷ 23 ಸೆಕೆಂಡ್. ಅಯ್ಯಪ್ಪ, ತಿಂದ್ಬಿಟ್ಟ. ಪುಡಿ ಮಾಡಂಗಿಲ್ಲ, ಇದಿಲ್ಲ, ಇದು ನಾನು ಕನ್ಸಿಡರ್ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ.
ನೀನು ಅವಾಗ್ಲಿಂತ್ರ ಪುಡಿ ಪುಡಿ ಮಾಡಕತ್ತಿ ಎಲ್ಲನೂ. 1 ನಿಮಿಷ 50 ಸೆಕೆಂಡ್ ಆಯಿತು. ಇನ್ 10 ನೋಡಮ್ಮ, ಎಲ್ಲ ಮುರಿತಾವ ಅವನು.
ಇಲ್ಲ, ಸಾರಿ, ಇದು ನೋಡಿದೆ ಹಿಂಗೆ ಇಡ್ತೀನಿ ಆಯ್ತಾ? ಅದು ಕೆಳಗಡೆ.
1 ನಿಮಿಷ 58 ಸೆಕೆಂಡ್, 59, 2 ನಿಮಿಷ ಆಯ್ತು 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 ಆಯ್ತು.
2 ನಿಮಿಷ ಮಾತಾಡ್ಸಿರ್ಲಿಕ್ಕೆ.
2 ನಿಮಿಷ ಮಾತಾಡ್ಸಿದ್ನಂತ ನಾನು, ಏನಿಲ್ಲ.
ಕಾನ್ಸಂಟ್ರೇಟ್ ನೀನ್ ತಿನ್ನೋದ್ರ ಕಡೆ ಇರ್ಬೇಕು ಅಕ್ಷಯ್ ಯಾವತ್ತು.
ಇದೇ ಎಲ್ಲೋಡಮ್ಮ, ಎಷ್ಟು ಪುಡಿ ಪುಡಿ ಮಾಡಿದಾರ ಅವನು.
ನಾವೊಂದು ತಟಕು ಚೆಲ್ಲಿದ್ದಿಲ್ಲಕ್ಕ.
ಹ್ಞೂ, ಅವನು ಎರಡು ಕೈ ಹಿಂಗೆ ಹಿಂಗೆ ಮುರಿತಾವನು ಅವನು.
ಅಕ್ಷಿ, ನೀ ಮಾಡೋದ ತಪ್ಪು ಮಾಡ್ಬಿಟ್ಟಿ.
ಸೊ ನಮ್ಮ ಮಮ್ಮಿ 3 ಉಳಿಸ್ತು, ಇವನು 2 ಉಳಿಸಿದ್ದಾನೆ.
ನೀ ಎಷ್ಟು ಉಳಿಸ್ತೀಯ, ನಾವು ಮಾಡ್ತೀವಿ ಈಗ.
ಇವಾಗ
ಫಸ್ಟ್ ತೋರ್ಸು ನನಗೆ 2 ನಿಮಿಷ.
ನಮ್ಮ ತಂಗಿ ಪಾನಿಪುರಿ ಮಾಡಕ್ಕೆ ಹೋಗಿ, ಕೈ ತೋರಿಸು, ಇವು ಮೂರು ಬೆರಳು ಸುಟ್ಕೊಂಡು ಫಿಂಗರ್ ಚಿಪ್ಸ್ ಆಗ್ಬಿಟ್ಟವು ನೋಡ್ರಿ ಒಳಗಡೆ, ಊರೊಳಗಡೆ.
ಆವಾಗಲೇ ಸಿಕ್ಕಾಪಟ್ಟೆ ಉರಿತಿತ್ತು, ಈಗ ಸ್ವಲ್ಪ ಓಕೆ.
ಇವಾಗ ಇದರಲ್ಲಿ ಚಾಲೆಂಜ್ ಮಾಡ್ತಾಳಂತೆ. ಗೆದ್ರು ಸೋತ್ರು 300 ರೂಪಾಯಿ, 300 ಅಲ್ಲ, 500 ರೂಪಾಯಿ ಚಾಲೆಂಜ್ ಹೇಳಾಳೆ, ಕೊಡ್ತಾಳೆ.
ನಂಗೆ ತೋರಿಸ್ಬಿಟ್ಟು 2 ನಿಮಿಷದ ಮಾಡ್ಬೇಕು ನೀನು.
ಈಗ ನಾವೇನಕ್ಕೆ ಮೋಸ ಮಾಡೋಣ ನಿಮಗೆ?
ಇಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡಿ ಆಮೇಲೆ ಇಟ್ಕೊ.
ನಿಮಗೇನಕ್ಕೆ ಮೋಸ ಮಾಡೋಣ್ರಿ ನಾವು? ನೋಡ್ರಿ.
ಇಲ್ಲಿ ಇಟ್ಬಿಟ್ಟು ಸ್ಟಾಪ್.
ರೆಡಿ, 1 2 3 ಅಂತ.
ಆಗಲೇ ನೀವು ಇದು ಮಾಡಿದ್ರಾ? ಇನ್ನೂ ಆಗಿಲ್ಲ ಮೇಡಮ್.
ರೆಡಿ 1.
ನೀನು ಆವಾಗಲೇ ಸುಲ್ದೆ, ಸುಲದ್ನೇ ಇಲ್ಲ ಮಗು.
ಹೌದಾ? ಒಂದು ಸುಲ್ಲಿದ್ದು, ಇಲ್ಲಿ ಎಲ್ಲೋ ಇನ್ನೊಂದು ಇದೆ.
ಇಲ್ಲ ಇಲ್ಲ, ನೋಡು ಏನು
ಇಲ್ಲ, ಸುಲ್ದಿಲ್ಲ. ಹೋಲ್ ಬಿಡ, ಅದು ಸ್ಟಾರ್ಟ್ ಮಾಡೋದು ಇದನ್ನ ಮಾಡ್ತಾಳ ಅದು.
ಎಲ್ಲಿ ಅದು?
ಮತ್ತೆ ಆಫ್ ಆಗ್ತದ.
ಕರೆಕ್ಟಾಗಿ ಮಾಡು.
3, 2, 1. ನೋಡೋಣ ಎಷ್ಟು ತಿಂತಾಳೆ. ನಮಗೆ ಕೇಳಿಲ್ಲಲ್ಲ.
ಈಗ ಗೆದ್ದಿಯುವ ಭರದಲ್ಲಿ ಅಮೃತ ಅವರು ಒಂದರ ಮೇಲೆ ಒಂದು ಗಬಗಬವನ್ನು ತಿನ್ನುತ್ತಿದ್ದಾರೆ. ಅಮ್ಮನನ್ನು ಅಣ್ಣನನ್ನು ಬೀಟು ಮಾಡುತ್ತಾರೆ ಎಂದು ನಾನು ತಿಳಿದಿದ್ದೇನೆ.
ಮಾಡ್ತಾ ಬಿಡಕ್ಕೆ.
ನಾನು ಕಮೆಂಟ್ರಿ ಕೊಡ್ತಾ ಇದ್ದೀನಿ. ಅಯ್ಯೋ, ಮುಗಿಸಿದ್ಲು ಮುಗಿಸಿದ್ಲು, ನಾಲ್ಕು ಮುಗಿಸಿದ್ಲು. ಹೈ ಸ್ಪೀಡಲ್ಲಿ ಹೋಗ್ತಾ ಇದ್ದಾಳೆ. ನಾವು ಇಬ್ಬರು ಸೇರಿ 500 ರೂಪಾಯಿ ಕೊಡಬೇಕಾಗುತ್ತೆ.
ಹ್ಞೂ, ಭಾರಿ ಕಮೆಂಟ್ ಹೊಡಿತಿ ಬಿಡವ.
ತಿನ್ಲು ತಿಂದ್ಲು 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 ತಿಂದ್ಲು. ಅಯ್ಯೋ ದೇವರೇ, ಅಯ್ಯೋ ದೇವರೇ, ನಾವಿಬ್ರು ಸೋತೀವಿ.
ಐತೆ ತಿನ್ನಲೇ. ಹ್ಞೂ, ನೀ ಸುಮ್ಮ ತಿನ್ನೆ.
ಎಷ್ಟು ಟೈಮು? ಟೈಮ್ ಎಷ್ಟು?
ಖಾಲಿ ಮಾಡ್ತಾಳ್ತವ ಪಕ್ಕ.
ಹಾಗೆ ಹೋಗು, ಪಾನಿ ಹಾಕ್ಬೇಕಾ?
1 ನಿಮಿಷ 6 ಸೆಕೆಂಡ್, 7 ಸೆಕೆಂಡ್, 8 ಸೆಕೆಂಡ್,
ಸ್ಟಾಪ್ ಆಗಬಾರ್ದು ಅದು ತಿನ್ನೋದು.
10 ಸೆಕೆಂಡ್, 1 ನಿಮಿಷ 20 ಸೆಕೆಂಡ್.
ಅಯ್ಯೋ ದೇವಡ, ಮುಗ್ದೆ ಹೋಯ್ತಲ್ಲ.
ನಿನಗೆ 1.5 ನಿಮಿಷ ಕೊಟ್ಟಿದ್ರೆ ಸಾಕಿತ್ತಲ್ಲ.
ಏ, ತಿನ್ಲಿ ಬಿಡು.
1 ನಿಮಿಷ 40 ಸೆಕೆಂಡ್, 1 ನಿಮಿಷ 45 ಸೆಕೆಂಡ್, 1 ನಿಮಿಷ 52 ಸೆಕೆಂಡ್,
ಅಯ್ಯೋ, ಫಿನಿಶ್.
1 ನಿಮಿಷ 56 ಸೆಕೆಂಡ್.
ವೀಕ್ಷಕರೇ, ಚಲ್ಲಾಡ್ಕೊಂತ ಪಲ್ಲಾಡ್ಕೊಂತ ಡಿಸ್ಕೋ ಮಾಡ್ಕೊಂತ ಮುಗಿದು ಹೋಯ್ತು.
ಪಾಸ್.
20 ಸೆಕೆಂಡು.
ತಿಂದವಳೆ ಅಷ್ಟು ನನ್ನ ಮೇಲೆ ಚೆಲ್ಲವಳೆ.
ಎಲ್ಲ ಟೇಬಲ್ ಮೇಲೆ ಚೆಲ್ಲಿ ಹೊಲಿಗೆ ಮಾಡಿ.
ತಿಂದ ತಾನೇ? 2 ನಿಮಿಷ, ಎಷ್ಟು ನಿಮಿಷ ತಗೊಂಡಿದ್ದೀನಿ ನೋಡು.
ಅದು ನಗ್ಲಿಲ್ಲ ಅಂದಿದ್ರೆ ಇನ್ನೂ ಬೇಗ ಆಗಿರೋದು.
ಡಮಲ್ ಡಿಮಲ್ ಡಿಕ್ಕ, ಎಲ್ಲ ತಿಂದು ಮುಕ್ಕ.
ತಗೊಂಡಿದ್ದೀನಿ ನಾನು ಆಲ್ರೆಡಿ ಕರೆಕ್ಟಾಗಿ.
ಇದು ಒಂದು ಸೆಕೆಂಡ್ ನಾನೇ ಪಾಸ್ ಮಾಡೋದು ಲೇಟ್ ಆಯಿತು.
ಹೇಳು ಹೇಳು, ನನ್ನ ಕಡೆ ತೋರ್ಸು, ನನ್ನ ಕಡೆ ತೋರ್ಸು. ಡಮಲ್ ಡಿಮಲ್ ಡಿಕ್ಕ, ಎಲ್ಲ ತಿಂದು ಪಕ್ಕ.
ಹೆಂಗೆ ನಾವು ತಿಂದ್ಬಿಟ್ಟೆ 2 ನಿಮಿಷದಾಗೆ 15 ಪೂರಿ. ಸೊ ಈಗ ನಾನು
ಮನುಷ್ಯ ಯಾರಾದರೂ ತಿಂತಾರೇನ್ರಿ?
ಹೇಳ್ದಾಗೀಗ ನೀ 150, ನೀ 150, ಸಾರಿ ಸಾರಿ, 250, 250 ಕೊಟ್ರು.
150 ಅಂತ ಹೇಳಿದ್ವಿ.
ನನಗೆ ಹೇಳಿದ್ದ ಇದನ್ನ?
ಹಾಂ, 500 ರೂಪಾಯಿ ಕೊಡ್ತೀವಿ ಅಂತ ಹೇಳ್ದಾರೆ ಯಾರು ಗೆದ್ದವ್ರಿಗೆ.
500 ರೂಪಾಯಿ ನೀನು ಕೊಡ್ತೀನಿ ಅಂದಿದ್ದು ನಾನಾ?
ನಾ ಕೊಡ್ತೀನಿ
ಸೋತ್ರ ನಾವು ಕೊಡ್ಬೇಕು ಅಕ್ಕಿಗೆ, ನಾವು ಸೋತ್ವಿ, ಅಕ್ಕಿ ಗೆದ್ಲು.
ಸರಿ, ಅಕೌಂಟಿಗೆ ಹಾಕ.
ಆಹಾ, ಇಲ್ಲ ಮಮ್ಮಿ, ಹೇಳು, ನಂಗೆ ಹಾಕ್ಬೇಕಷ್ಟೇ.
ಅಕೌಂಟಿಗೆ ಹಾಕಾರೆ.
ಹ್ಞೂ.
ಅಕೌಂಟಿಗೆ ಬರ್ಕ, ಇಲ್ಲ ನೀನ್ ಕೊಡು.
ಅದೆಲ್ಲ ಗೊತ್ತಿಲ್ಲ. ಮಮ್ಮಿ, ನೀನ್ 250, ಅವ್ನು 250. ನಾವು ವಿಡಿಯೋದಾಗ ತೋರ್ಸ್ಬೇಕು, ನೀನ್ ಕೊಡ್ಬೇಕಷ್ಟೇ.
ನಾವು ಕೊಟ್ಟು ಬಿಟ್ಟಂಗೆ, ಇವಳು ತಗೊಂಡ್ಬಿಟ್ಟಂಗೆ.
Congratulations brother, congratulation.
Congratulation.
ಮಾ, ಕೊಡ್ಬೇಕಮ್ಮ.
ಎಸ್, ಕೊಡ್ತೀನಿ.
ಅದ್ ನಾವು ವಿಡಿಯೋದಾಗ ತೋರ್ಸೋದು. ಅದು ಅದನ್ನ ಕೊಟ್ಟದ.
ಸರಿ ಆಯ್ತು ಹೋಗಿ, ಇವತ್ತು ವಿಡಿಯೋ ಮಾಡಿದ್ ನಾನು ಕರೆಕ್ಟ್.
ಕೊಟ್ಟಾದ್ಮೇಲೆನೆ ನಾನು ವಿಡಿಯೋ ಎಂಡ್ ಮಾಡ್ತೀನಿ.
ಕೊಡ್.
ಎಸ್, ನೋಡ್ಕೊಂಡು ಬಂದ್ರ? ಯಾರು ವಿನ್ ಆದರು? <laughs> ಅಫ್ಕೋರ್ಸ್ ನಾವೇ ಗಾಯ್ಸ್, ನಾವೇ ವಿನ್ ಆಗೋದು. ಸೊ ನನಗೇನು ದುಡ್ಡು ಕೊಡಲಿಲ್ಲ ಇನ್ನೂ, but it's okay. <laughs> Okay, so ಮುಂದಿನ ದಿನಗಳಲ್ಲಿ ಮತ್ತೊಂದಿಷ್ಟು ಚಾಲೆಂಜಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತೆ ಯಾವ ಚಾಲೆಂಜ್ ಮಾಡಬೇಕು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching. Love you all, bye.